ಖಾಸಗಿ ಫೈನಾನ್ಸ್ದಾರರಿಗೆ, ಬಡವರ ರಕ್ತ ಹೀರುತ್ತಿರುವ ಖಾಸಗಿ ಫೈನಾನ್ಸ್ಗಳಿಗೆ ಬೇಡ, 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 ಬೇಡ. ಬಡವರ ರಕ್ತ ಹೀರುತ್ತಿರುವ ಖಾಸಗಿ ಫೈನಾನ್ಸ್ದಾರರಿಗೆ, ಬಡವರ ಗೋಳು ಹಿಡಿಯುತ್ತಿರುವ ರಕ್ತದ ಫೈನಾನ್ಸ್ದಾರರಿಗೆ, ಖಾಸಗಿ ಫೈನಾನ್ಸ್ಗಳಿಗೆ, ಖಾಸಗಿ ಫೈನಾನ್ಸ್ಗಳಿಗೆ ಬಂದಾಗಲಿ, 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 ಬಂದಾಗಲಿ. ನಿಲ್ಲಿಸಿ, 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 ನಿಲ್ಲಿಸಿ. ಬಡವರ ಹೊಟ್ಟೆ ಮೇಲೆ ಹೊಡೆಯುತ್ತಿರುವ ಖಾಸಗಿ ಫೈನಾನ್ಸ್ಗಳಿಗೆ, ರೌಡಿಸಂ ಮಾಡುತ್ತಿರುವ ಖಾಸಗಿ ಫೈನಾನ್ಸ್ಗಳಿಗೆ, ರೌಡಿಸಂ ಮಾಡುತ್ತಿರುವ ಖಾಸಗಿ ಫೈನಾನ್ಸ್ಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ನೊಂದವರ ಕಷ್ಟ ಕೇಳುತ್ತಿರುವ ಅಧಿಕಾರಿಗಳಿಗೆ, ನೊಂದವರ ಕಷ್ಟ ಕೇಳುವ ಅಧಿಕಾರಿಗಳಿಗೆ ನಿಲ್ಲಿಸಿ, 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 ನಿಲ್ಲಿಸಿ.
ಇವತ್ತು ಈ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್, ಖಾಸಗಿ ಫೈನಾನ್ಸ್ ಕಂಪ್ನಿಗಳು ನಾಯಿ ಕೊಡೆ ಥರ ಉಟ್ಕೊಂಡಿದೆ. ಇವರು ಜನಗಳ ರಕ್ತವನ್ನು ಸುಲಿಗೆ ಮಾಡ್ತಾ ಇದ್ದಾರೆ. ಒಂದಕ್ಕೆ 10ರಷ್ಟು ಬಡ್ಡಿಯನ್ನ ವಸೂಲಿ ಮಾಡ್ತಾ ಇದ್ದಾರೆ. ಜನಕ್ಕೆ ಯಾವುದೋ ಆಮಿಷಗಳನ್ನ ತೋರಿಸಿ ಜನ ಸಾಲ ತಗೊಂಡ ರೀತಿಯಲ್ಲಿ ಮಾಡಿ, ಆ ನಂತರದಲ್ಲಿ ರೌಡಿಗಳಾದ್ರೂ ಒಂದು ಗೌರವ ಇರುತ್ತೆ, ಅದಕ್ಕಿಂತ ಹೆಚ್ಚಾಗಿ ನುಗ್ಗಿ ಮಹಿಳೆ ಅಂತ ನೋಡದೆ ಅವ್ರುಗಳನ್ನ ಅವಾಚ್ಯ ಶಬ್ದಗಳಿಂದ ಬೈದು ದುಡ್ಡನ್ನ ವಸೂಲಿ ಮಾಡ್ತಕ್ಕಂಥ ಕ್ರಮವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಇಡೀ ರಾಜ್ಯಾದ್ಯಂತ ಬಹಳಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಗೌರವಕ್ಕೆ ಹೆದರ್ಕೊಂಡು. ಬೇಕಾದಷ್ಟು ಜನ ಊರೂರನ್ನ ಬಿಟ್ಟು ವಲಸೆ ಹೋಗ್ತಾ ಇದ್ದಾರೆ. ಇದ್ರ ಬಗ್ಗೆ ಸರ್ಕಾರವೂ ಸಹ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ. ಇವತ್ತು ಮುಖ್ಯಮಂತ್ರಿಗಳು ಸಹ ಈ ಖಾಸಗಿ ಫೈನಾನ್ಸ್ ಬಗ್ಗೆ ಒಂದು ನಿರ್ಧಾರ ತಗೋತೀವಿ ಅಂತ ಹೇಳಿ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಮತ್ತು ಗೃಹ ಸಚಿವರು ಹೇಳಿದ್ದಾರೆ. ಚಾಮರಾಜನಗರದಲ್ಲಿ ಜಿಲ್ಲಾಡಳಿತ ಬಹಳ ಕಟ್ಟುನಿಟ್ಟಿನ ಆದೇಶವನ್ನ ಮಾಡಿದೆ. ಯಾರಾದ್ರೂ ಖಾಸಗಿ ಫೈನಾನ್ಸ್ನವ್ರು ಬಂದು ಸಾರ್ವಜನಿಕರಿಗೆ ತೊಂದರೆಯನ್ನ ಕೊಟ್ರೆ ಅವ್ರ ಮೇಲೆ ನಾವು ನಿರ್ದಾಕ್ಷಿಣ್ಯವಾದ ಕ್ರಮವನ್ನು ತೆಗೆದುಕೊಂಡಿದ್ದೀವಿ ಅಂತ ಜಿಲ್ಲಾಡಳಿತ ಸಹ ಪ್ರಕಟಣೆಯಲ್ಲಿ ತಿಳಿಸಿದೆ. ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ, ದಯಮಾಡಿ ನೀವು ಯಾವುದೇ ಕಾರಣಕ್ಕೂ ಈ ಖಾಸಗಿ ಫೈನಾನ್ಸ್ನವ್ರಿಗೆ ಹೆದರ್ಕೋಬೇಡಿ.
ದಯಮಾಡಿ ಊರನ್ನ ಬಿಡಬೇಡಿ, ಅವ್ರಿಗೋಸ್ಕರ ಯಾವುದೇ ಅನಾಹುತವನ್ನ ಮಾಡ್ಕೋಬೇಡಿ. ಏನೇ ಇದ್ರೂ ಧೈರ್ಯವಾಗಿ ಎದುರಿಸಿ, ನಿಮ್ ಜೊತೆ ನಾವಿದ್ದೀವಿ. ಸಂಘಟನೆಗಳಿದೆ, ಪೊಲೀಸ್ ಇದೆ, ಜಿಲ್ಲಾಡಳಿತ ಇದೆ, ಸರ್ಕಾರ ಇದೆ, ನಿಮ್ಗೆ ಎಲ್ಲರೂ ರಕ್ಷಣೆಯನ್ನ ಕೊಡ್ತಾರೆ. ನಾವು ನೇರವಾಗಿ ರಾಜ್ಯ ಸರ್ಕಾರ ಒತ್ತಾಯ ಮಾಡ್ತಾ ಇದೀವಿ. ಇವತ್ತೇನು ಖಾಸಗಿ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳಿದೆ, ಅವ್ರು ಎಲ್ಲರನ್ನೂ ಸಂಪೂರ್ಣವಾಗಿ ರದ್ದು ಮಾಡಬೇಕು. ಅವರು ಏನ್ ಕೊಡ್ತಕ್ಕಂಥ ಲೈಸೆನ್ಸ್ಗಳನ್ನ ಮುಟ್ಗೋಲು ಹಾಕೊಂಡು ಸರ್ಕಾರ ರಾಜ್ಯದಲ್ಲಿ ಸರ್ಕಾರಿ ಫೈನಾನ್ಸ್ಗಳನ್ನ ರದ್ದು ಮಾಡಿ ಅದೇ ಸಾಲವನ್ನ ಬ್ಯಾಂಕ್ನವ್ರಗಳ ಮುಖಾಂತರ ಕೊಡಿಸ್ಬೇಕು ಅಂತೇಳಿ ನಾವು ಚಾಮರಾಜನಗರದಲ್ಲಿ ಕನ್ನಡಪರ ಸಂಘಟನೆಗಳು, ರಾಷ್ಟ್ರೀಯ ಸಂಘಟನೆಗಳು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಮತ್ತು ಬ್ಯಾಂಕ್ನವರು ಸಹ ಕಳೆದ 2 ವರ್ಷದಿಂದ ಅವ್ರು ಒಬ್ಬರಿಗೂ ಸಾಲವನ್ನೇ ಕೊಡ್ತಾ ಇಲ್ಲ. ಸಣ್ಣ ಪುಟ್ಟ ವ್ಯಾಪಾರದವ್ರುಗಳಿಗೆ ಅವ್ರಿಗೆ ಅವಕಾಶ ಇದೆ, 2 ಲಕ್ಷ ರೂಪಾಯಿ ಕೊಡೋಕೆ ಅವ್ರಿಗೆ ಅವಕಾಶ ಇದೆ, ಆದ್ರೆ ಅವರು ಕೊಡ್ತಾ ಇಲ್ಲ. ಇನ್ನು ಮುಂದಕ್ಕಾದ್ರೂ ಮಾನ್ಯ ಸರ್ಕಾರ ಬ್ಯಾಂಕ್ ಅಧಿಕಾರಿಗಳ ಜೊತೆ ಮಾತಾಡಿ ಜನಸಾಮಾನ್ಯರಿಗೆ ಒಂದು ಸಣ್ಣ ಪುಟ್ಟ ಸಾಲವನ್ನ ಕೊಡಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.